ಆ, ಇದೇ ತಿಂಗಳ ಎಂಟನೇ ತಾರೀಕು, ಅಂದರೆ ಡಿಸೆಂಬರ್ ಎಂಟನೇ ತಾರೀಕು ಧಾರವಾಡ ನಗರದಲ್ಲಿ ಅಕ್ಸಾ, ಅಂದರೆ All Karnataka State Student Association ಇವರು ಒಂದು ಉದ್ಯೋಗಾಕಾಂಕ್ಷಿಗಳ ನೇಮಕಾತಿ ಕುರಿತಾಗಿ ಒಂದು ಪ್ರತಿಭಟನಾ ರ್ಯಾಲಿಯನ್ನು ಶ್ರೀನಗರ ಆ, ಜಂಕ್ಷನ್ನಿಂದ ಜಿಲ್ಲಾಧಿಕಾರಿಗಳ ಕಚೇರಿಯವರೆಗೂ ಮಾಡಬೇಕು ಅಂತಂದು ಮನವಿ ನೀಡಿರ್ತಾರೆ. ಅವರು ನಾವು ನೀಡಿ ಕೇಳಿದಂಥ ಮಾಹಿತಿಯನ್ನು ಸಮರ್ಪಕವಾಗಿ ನೀಡಿಲ್ಲ ಮತ್ತು ರೂಪುರೇಷೆ ಚಿತ್ರಣ ಕಾರ್ಯಕ್ರಮದ್ದು ಪ್ರತಿಭಟನಾ ರ್ಯಾಲಿ ಸರಿಯಾಗಿ ಕೊಟ್ಟಿಲ್ಲ. ಮತ್ತು ಇದೇ ಆರ್ಗನೈಸೇಷನ್ ಅವರು ಹಿಂದೆ ಸೆಪ್ಟೆಂಬರ್ ಇಪ್ಪತ್ತೈದನೇ ತಾರೀಕು ಪ್ರತಿಭಟನೆ ಮಾಡಿದಂಥ ಸಂದರ್ಭದಲ್ಲಿ ಸುಮಾರು ನಾಲ್ಕೈದು ಗಂಟೆಗಳ ಕಾಲ ಜುಬ್ಲಿ ಸರ್ಕಲ್ ಬಂದ್ ಮಾಡಿದ್ದು, ಅದರ ಹಿನ್ನೆಲೆಯಲ್ಲಿ ಎರಡು ಕೇಸಸ್ ರಿಜಿಸ್ಟರ್ ಆಗಿರುವಂಥದ್ದು. ಅದೆಲ್ಲಕ್ಕಿಂತ ಹೆಚ್ಚಾಗಿ ಸಾಮಾಜಿಕ ಜಾಲತಾಣಗಳನ್ನು ದುರುಪಯೋಗ ಪಟ್ಟುಕೊಂಡು ಸಾಕಷ್ಟು ಜನ ಆ, ಆಕ್ಷೇಪಾರ್ಹ ಮತ್ತು ಹಿಂಸಾತ್ಮಕ ಪ್ರತಿಭಟನೆಗೆ ಪ್ರಚೋದನೆ ನೀಡೋ ರೀತಿ ಆ, ಕೆಲವು ಪೋಸ್ಟನ್ನು ಹಾಕಿರುವಂಥದ್ದು. ಮತ್ತು ಇಲ್ಲಿನ ಸ್ಥಳೀಯ ಸಂಸ್ಥೆಗಳು, ಸ್ಥಳೀಯ ಸಂಘ ಸಂಸ್ಥೆಗಳು, ರೆಸಿಡೆನ್ಷಿಯಲ್ ಅಸೋಸಿಯೇಷನ್ಸು, ಶಾಲಾ ಕಾಲೇಜು, ಆಸ್ಪತ್ರೆ ಸೇರಿದಂತೆ ವಿವಿಧ ಆ, ವ್ಯಕ್ತಿಗಳು, ಇಲ್ಲಿ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ವಿವಿಧ ಸಂಘಟನೆಗಳು ಆ, ಈ ಒಂದು ಧಾರವಾಡ ಭಾಗದ ಏರಿಯಾದಲ್ಲಿ ಪ್ರತಿಭಟನೆ ಆಗೋದ್ರಿಂದ ಸಾರ್ವಜನಿಕರಿಗೆ, ಹಿರಿಯ ನಾಗರಿಕರಿಗೆ, ಮಕ್ಕಳಿಗೆ ಅನಾನುಕೂಲ ಆಗುತ್ತೆ, ಅನುಮತಿ ನೀಡಬಾರ್ದು ಅಂತ ಮನವಿ ಮಾಡಿರೋದ್ರ ಹಿನ್ನೆಲೆಯಲ್ಲಿ ಮತ್ತು ಸಂಪೂರ್ಣ ಆ, ಈ ಪ್ರದೇಶದ ಕಾನೂನು ಸುವ್ಯವಸ್ಥೆ ಗಮನದಲ್ಲಿಟ್ಕೊಂಡು, ಇಲ್ಲಿನ ವಾತಾವರಣ ಗಮನದಲ್ಲಿಟ್ಕೊಂಡು ಅಕ್ಸಾ ಫೌಂಡೇಶನ್ ಅವರು, ಆ, ಅಕ್ಸಾ ಆರ್ಗನೈಸೇಷನ್ ಅವರು ಡಿಸೆಂಬರ್ ಎಂಟರಂದು ಕರೆ ನೀಡಿರುವ ಉದ್ಯೋಗಾಕಾಂಕ್ಷಿಗಳ ಹೋರಾಟಕ್ಕೆ ಆ, ನೀಡಿರುವಂತಹ ಪ್ರತಿಭಟನಾ ರ್ಯಾಲಿಯ ಅನುಮತಿಯನ್ನು ನಿರಾಕರಿಸಲಾಗಿದೆ.